ಸಾಗರದ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರು ಅರವತ್ತೊಂಬತ್ತರಲ್ಲಿ ಹೊಂಡಗಳಿದ್ದೇ ಕಾರುಬಾರು. ನೋಡಬಹುದು ನೀವು ಸ್ನೇಹಿತರೆ, ರಸ್ತೆ ತುಂಬೆಲ್ಲ ಹೊಂಡ, ವಾಹನ ಸವಾರರ ಪರದಾಟ, ಇವನ್ನೆಲ್ಲ ಕಂಡು ನಾವು ಸುಮ್ಮನಿದ್ದರೆ ಸಾಕಾಗೋದಿಲ್ಲ ಎನ್ನುವ ಉದ್ದೇಶದಿಂದ ಇಂದು ನಾವು ಹೋರಾಟಕ್ಕಿಳಿದಿದ್ದೇವೆ. ನಿಮ್ಮ ಬೆಂಬಲವಿರಲಿ. ಇನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಮ್ಮ ಹೋರಾಟಕ್ಕೆ ಸ್ಪಂದಿಸದೇ ಇದ್ದರೆ, ಹೊಂಡಗಳನ್ನು ಮುಚ್ಚದೇ ಇದ್ದರೆ ಉಗ್ರ ಹೋರಾಟಕ್ಕೆ ನಾವು ಕೈ ಜೋಡಿಸುವವರಿದ್ದೇವೆ. ದಯವಿಟ್ಟು ನಮ್ಮ ಈ ಒಂದು ಹೋರಾಟಕ್ಕೆ ನಿಮ್ಮ ಬೆಂಬಲ, ನಿಮ್ಮ ಸಹಕಾರ ಇರಲಿ. ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರತಿಯೊಬ್ಬರೂ ನಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸಬೇಕಂತ ನಾನು ನಿಮ್ಮಲ್ಲಿ ವಿನಮ್ರತೆಯಿಂದ ಪ್ರಾರ್ಥಿಸ್ತಾ, ಹೀಗೆ ನಮ್ಮ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ ಅನ್ನೋದೇ ನಮ್ಮ ಉದ್ದೇಶ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಬೇಕು ಎನ್ನುವುದೇ ನಮ್ಮ Live Sagar K fifteen ಕಳಕಳಿ. ಇದು ಸಾಗರದ ಕಳಕಳಿ, ನನ್ನ ಕಳಕಳಿ ಅಲ್ಲ, ಪ್ರತಿ ಜನರಿಗೂ ಬೇಕಾದಂತಹ ಈ ಒಂದು ರಸ್ತೆ. ಇಲ್ಲಿ ಬರುವಂಥ ಪ್ರವಾಸಿಗರು ಯಾರೇ ಆಗಲಿ, ಶಾಲೆ ಮಕ್ಕಳು, ಪ್ರತಿಯೊಬ್ಬರಿಗೂ ಆತಂಕ ಸೃಷ್ಟಿ ಮಾಡಿದೆ ಈ ರಾಷ್ಟ್ರೀಯ ಹೆದ್ದಾರಿ. ಹಾಗಾಗಿ ದಯವಿಟ್ಟು ನಮ್ಮ ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿ, ನಿಮ್ಮ ಸಹಕಾರ ಕೊಡಿ ಎನ್ನುವುದೇ ನಮ್ಮ ಉದ್ದೇಶ. ಧನ್ಯವಾದಗಳು.
ವೀರ ಹೊಳೆಯಂತೆ ರಸ್ತೆಯು ಮತ್ತೆ ಹೊಂಡವೇ ತುಂಬಿದೆ. ಕುಂಟುತ್ತಾ ಸಾಗಿ ಹೊಂಡ ತಪ್ಪಿಸಲು ಜೀವ ಜಲ್ಲೆಂದಿದೆ. ಬೇರೆ ದಾರೀನು ಇಲ್ಲ ನಮಗಿನ್ನು, ಹೊಂಡವೇ ಉಳಿದಿದೆ. ನಾವು ಹಾಕಿದ್ದ ಓಟಿನ ಬೆಲೆಯು ಈಗ ಗೊತ್ತಾಗಿದೆ.
ಈಗ ಹೋರಾಟ ಹೆಂಗೂ ಆಗ್ತಾ ಐತೆ ಸರಿ. ಈಗ ನಾವು ಇಪ್ಪತ್ನಾಲ್ಕು ಗಂಟೆ ಸಮಯ ಕೊಟ್ಟಿದ್ದೀವಿ, ಏನಂತೀರಾ?
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಅತಿ ಕಳಪೆ ಗುಣಮಟ್ಟದ ಹೆದ್ದಾರಿ ರಸ್ತೆಗಳನ್ನು ನಿರ್ಮಿಸ್ ನಿರ್ಮಾಣ ಮಾಡಿದ್ದಾರೆ. ಸಾಗರದ ಜನತೆಯ ಒಂದು ಇದನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ, ತಾಳ್ಮೆಯನ್ನು. ಸಾಗರದ ಜನ ಸಹಿಷ್ಣುತರು, ಬುದ್ಧಿವಂತರು, ವಿದ್ಯಾವಂತರು, ಬಹಳ ಸರಳವಾಗಿ ಜೀವನ ಮಾಡ್ತಕ್ಕಂಥ ಜನ ವಿದ್ಯಾವಂತರಿದ್ದಾರೆ. ಅವ್ರ ತಾಳ್ಮೆ ಪರೀಕ್ಷೆ ಮಾಡಕ್ ಹೊಟ್ರೆ ಇವ್ರು ಇವ್ರ ಜುಟ್ಟು ನೆಟ್ಟಗಿರಲ್ಲ, ಇವ್ರ ಕುರ್ಚಿನೂ ನೆಟ್ಟಗಿರಲ್ಲ. ಇವರ ಕಚೇರಿ ನುಗ್ಗಿ ಇವ್ರಿಗೆ ಎಳ್ಕೊಂಡ್ಬಂದು ತೋರಿಸ್ತಕ್ಕಂಥ ಕೆಲಸವನ್ನ ಮುಂದಿನ ದಿನದಲ್ಲಿ ಮಾಡ್ತೇವೆ. ಇಪ್ಪತ್ನಾಲ್ಕು ಗಂಟೆ ಒಳಗೆ, ಈಗ ಇಪ್ಪತ್ನಾಲ್ಕು ಗಂಟೆ ಗಡುವನ್ನ ನಮ್ಮ ಹೋರಾಟ ಸಮಿತಿ ನೀಡಿದೆ ಅವರಿಗೆ, ನಾಗರಿಕರ ಸಮಿತಿ. ಇಡೀ ಹೈವೇ ಪೂರ್ತಿ ಗುಂಡಿ ಬಿದ್ದಿದೆ. ಈ ಗುಂಡಿಯಿಂದ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಶಾಲೆ ಕಾಲೇಜಿಗೆ ಹೋಗೋ ಸ್ಥಿತಿಯಲ್ಲಿಲ್ಲ, ಮಹಿಳೆಯರು ಹೋಗೋ ಸ್ಥಿತಿಯಲ್ಲಿಲ್ಲ. ಮಳೆಗಾಲ ಹೆಚ್ಚಾಗಿದ್ರಿಂದ ಪಾದಾಚಾರಿಗಳು ಹೋಗಂಗಿಲ್ಲ, ಹಾರಿಸ್ಕೊಂಡು ಹೋಗ್ತಾರೆ ಮೈ ಮೇಲೆ ನೀರನ್ನ. ಆಮೇಲೆ ಅಪಘಾತಗಳು, ಸರಣಿ ಅಪಘಾತಗಳು ಸಂಭವಿಸ್ತಾ ಇದೆ. ಈ ಅಧಿಕಾರಿಗಳಿಗೆ ಕಣ್ಣಿದೆಯೋ, ಕಿವಿ ಇದೆಯೋ, ಮೂಗಿದೆಯೋ, ನಾಲ್ಗೆ ಇದೆಯೋ ಗೊತ್ತಿಲ್ಲ. ಅವ್ರಿಗೆ ತೋರಿಸ್ಕೊಡ್ಬೇಕಾದಂಥ ಕೆಲಸ ನಾವು ನಾಗರಿಕ ಸಮಿತಿಯಿಂದ ಮಾಡ್ತೇವೆ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಹೆದ್ದಾರಿ ಪ್ರಾಧಿಕಾರದವರು ಗುಂಡಿಗಳನ್ನ ಮುಚ್ಚಲಿಲ್ಲ ಅಂದ್ರೆ ಅವ್ರ ಕಚೇರಿ ಮುಂದೆ ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹವನ್ನ ಹೂಡ್ತೇವೆ. ಕಚೇರಿಯಿಂದ ಎಳ್ಕೊ ಬರ್ತೇವೆ ಬೀಗ ಹಾಕಿ.
ಧನ್ಯವಾದ.
ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ. ಅಣ್ಣ, ಒಂದ್ ನಿಮಿಷ, ಏನ್ ಗೊತ್ತಾ, ಇಲ್ಲಿ ಬನ್ನಿ.
ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯಲ್ಲಿ ತಾರತಮ್ಯ ನೀತಿ ಅನುಸರಿಸಿದ ಇಂಜಿನಿಯರ್ಗೆ.
ಧಿಕ್ಕಾರ ಧಿಕ್- ಮಾನ್ಯ ಎ ಸಿ ಅವರೇ, ತಹಸೀಲ್ದಾರ್ ಅವರೇ, ಡಿ ಎಸ್ ಪಿ ಅವರೇ, ಸಾಗರದ ಉನ್ನತ ಅಧಿಕಾರಿಗಳೇ, ನೀವು ಈ ಬಿ ಎಚ್ ರಸ್ತೆಯಲ್ಲಿ ತಿರುಗ್ತಾ ಇದ್ದೀರಾ.
ಧಿಕ್ಕಾರ.
ನಿಮ್ಗೆ ಗೊತ್ತಿದೆ ಇಲ್ಲಿ ಹೊಂಡ ಬಿದ್ದಿದೆ ಅಂತ. ನಿಮ್ಮ ಮಾತಿಗೂ ಸಮೇತ ಕಿಮ್ಮತ್ತು ಕೊಡ್ತಾ ಇಲ್ಲ ಅಂತ ನಾನು ಭಾವಿಸ್ತೀನಿ ರಾಷ್ಟ್ರೀಯ ಹೆದ್ದಾರಿ ಅವರು. ಯಾಕಂದ್ರೆ ಇಲ್ಲಿ ಶಾಸಕರು, ನಿನ್ನೆ ಎಂ ಪಿ ಸಮೇತ ಬಂದಿದ್ದಾರೆ, ಈ ಹೊಂಡದಲ್ಲಿ ತಪ್ಪಿಸ್ಕೊಂಡು ಹೋಗಿದ್ದಾರೆ. ನಾನ್ ನೋಡಿದ್ದೀನಿ, ಇಲ್ಲಿಂದ ಸರ್ಸ್ಕೊಂಡು ಹೋಗ್ತಾರೆ ಎಂ ಪಿಗಳೇ. ನಮ್ಮ ಸಾಗರದ ವಿಚಾರದಲ್ಲಿ ನೀವು ತಾರತಮ್ಯ ತೋರಿಸಿದೀರಾ. ದಯವಿಟ್ಟು ಇಲ್ಲಿನ ರಾಷ್ಟ್ರೀಯ ಹೆದ್ದಾರಿಯ ಅಧಿಕಾರಿಗಳಿಗೆ ಡಿಸ್ಮಿಸ್ ಮಾಡಿ, ಇಲ್ಲ ಅಂದ್ರೆ ಬೇರೆ ಕಾಂಟ್ರಾಕ್ಟರ್ಗೆ ಕೊಡಿ ಅಂತ ಕೈ ಮುಗ್ದು ಜನರ ಪರವಾಗಿ ಕೇಳ್ತಾ ಇದ್ದೀನಿ.
ಗುಂಡಿ ಮುಚ್ಚಬೇಕಂತ ಹೋರಾಟ.
ಧನ್ಯವಾದಗಳು.
ಆ, ಮೂಲ ಸ- ಸಂಪನ್ಮೂಲದ ಅಭಿವೃದ್ಧಿ, ಅದ್ರ ಜೊತೆಗೆ ಈಗ ನಾವು ತೆರಿಗೆ ಕಟ್ತಾ ಇರೋದು ರೋಡಿಗೆಗೋಸ್ಕರನೇ. ಸ- ಸ- ಕರ್ನಾಟಕ ಸರ್ಕಾರ ಮತ್ತು ಆ, ಕೇಂದ್ರ ಸರ್ಕಾರ ರೋಡಿಗೋಸ್ಕರನೇ ಎರಡು ಪಾಯಿಂಟ್ ಎಂಟು ಲಕ್ಷ ಕೋಟಿ ಹಣ ಕೊಡ್ತಾ ಇದೆ. ಆ ತೆರಿಗೆ ಹಣ ಎಲ್ಲೋಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ನಾವು ಒಂದು ವೆಹಿಕಲ್ ತಗೊಬೇಕಾದ್ರೂ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಕಟ್ತಾ ಇದೀವಿ. ಆ ಹಣ ಎಲ್ಲೋಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ರೋಡಿಗೋಸ್ಕರ ಹತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ತಾ ಇದೀವಿ, ಅದ್ರದ್ದು ಗೊತ್ತಾಗ್ತಿಲ್ಲ. ಹತ್ತೊಂಬತ್ತು ಪರ್ಸೆಂಟ್ ಫ್ಯೂಲ್ ಟ್ಯಾಕ್ಸ್ ಕಟ್ತಾ ಇದೀವಿ, ಅದ್ರದ್ದು ಹಣ ಗೊತ್ತಾಗ್ತಿಲ್ಲ. ಇನ್ಕಮ್ ಟ್ಯಾಕ್ಸ್ ಎಲ್ಲ ಐದರಿಂದ ಮೂವತ್ತು ಪರ್ಸೆಂಟ್ ಇನ್ಕಮ್ ಟ್ಯಾಕ್ಸ್ ತಗೋತಿದ್ರೆ ಅದ್ರ ಹಣ ಎಲ್ಲೋಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ಮೂಲ ಸೌಕರ್ಯನೇ ನಮಗೆ ಸಿಗ್ತಾ ಇಲ್ಲ ಅಂದ್ಮೇಲೆ ಮತ್ತೆ ತೆರಿಗೆ ಕಟ್ಟಿ ಏನು ಉಪಯೋಗ ಆಯ್ತು ನಮಗೆ?
ಧನ್ಯವಾದಗಳು.